ರಾಯಬಾಗ್ ತಾಲೂಕಿನ ಹಾರೂಗೇರಿಯ ಅಂಬೇಡ್ಕರ್ ಸರ್ಕಲ್ ಬಳಿ ಬುರಾನಸಾಬ್ ಶೇಖ್ ಮತ್ತು ಆನಂದ್ ಉಮಾರಾಣಿಗೆ ಸಂಬಂಧಿಸಿದ ಎರಡು ಜಾಗಗಳಿವೆ. ಎರಡು ಜಾಗದ ಉತಾರಗಳು ಕೂಡ ಬೇರೆ ಬೇರೆಯಾಗಿವೆ. ಆದರೂ ಕೂಡ ಆನಂದ ಢೋಂಗಿ ಎಂಬಾತನು ಇತ್ತೀಚೆಗೆ ಪುರಸಭೆಯಲ್ಲಿ ಉತಾರ ತಿದ್ದುಪಡಿ ಮಾಡಿ ಪಕ್ಕದ ಬುರಾನಸಾಬ್ ಶೇಖ್ನ ಜಾಗವು ನನಗೆ ಸಂಬಂಧಪಟ್ಟಿದೆ ಎಂದು ಸುಮಾರು ಒಂದೂವರೆ ವರ್ಷಗಳಿಂದ ತಂಟೆ ತಕರಾರು ಮಾಡುತ್ತಿದ್ದಾರೆ ಎಂದು ಬುರಾನಸಾಬ್ ಶೇಖ್ ಆರೋಪಿಸಿದ್ದಾರೆ.
ಬಳಕೆ ಮಾಡೋದು ಬೇಡ.
ನೀವು
ಈಗ ಸರ ನಿಮ್ಮ ಮತ್ತೆ ಹತ್ತಾನೆ ಎರಡರ ಕಪ್ಪಿ ಐತ್ರಿ ಅವ್ರದ.
ಸರ್, ಏನು ವಿಷಯ ಅದ ಮುಂಜಾನೆಯಿಂದ ನಡೆದು?
ಮುಂಜಾನಿಂದ ಅತ್ತ ಅಲ್ರಿ, ಇದು ನಿನ್ನೆ ರಾತ್ರಿ ಹಿಡ್ದು ಸ್ಟಾರ್ಟ್ ಐತ್ರಿ. ರಾತ್ರಿ 1 ಗಂಟೆಗೆ ಬಂದು ನಮ್ಮ ಅಂಗಡಿ ಎಲ್ಲ ಒಡೆದು ನಮ್ಮ ಸಾಮಾನೆಲ್ಲ ಹೊರಗೆ ಹೋಗೋದು. ನಮ್ದು ಎಷ್ಟು ಬೆಲೆ ಬಾಳುವ ಒಂದು 4 ಲಕ್ಷ ರೂಪಾಯಿ ಸಾಮಾನೆಲ್ಲ ಹೊರಗೆ ಹೋದ್ರೆ, ಇದು ಸರಿಯಾಗಿ ನಮ್ಮ ಅಧಿಕಾರಿ ಪುರಸಭೆ ಅಧಿಕಾರಿಗಳು ಸರಿಯಾಗಿ ಕಾಗದಪತ್ರದ ವ್ಯವಸ್ಥೆ ಮಾಡಲೇ ಇದ್ದದಕ್ಕೆ. ನಮ್ಮನ್ನು ಒರಿಜಿನಲ್ ಡಾಕ್ಯುಮೆಂಟ್ 1973ನೇ ಇಸ್ವಿಯಿಂದ ಇಲ್ಲಿವರೆಗೆ ಅದಾವ. ಅವ್ರು ನೋಡ್ರೆ ಹೆಂಗೆ ಗೊತ್ತಿಲ್ಲ ರೀ ಅವ್ರು ಮತ್ತೆ.
ಈಗ ಅವ್ರೇನು ಹೇಳ್ತಾರೆ ರೀ, ಈಗ ನಾವು ಹ್ಯಾಂಡ್ ಓವರ್ ತೊಗೋತೀವಿ, ಆಮೇಲೆ ಯಾರು ಕೋರ್ಟ್ದಾಗ ಯಾರಂತ ಆಗಿ ಬರ್ತೈತೆ ಅವ್ರಿಗೆ ನಾವು ಇದನ್ನು ಮಾಡ್ಕೋತಾರೆ.
ಹಾಂ, ನಾ ಯಾವಾಗಲೂ ನ್ಯಾಯಾಲಯಕ್ಕೆ ಪರವಾಗಿ ಹೋಗ್ತೀನಿ.
ಅದಕ್ಕೆ ನೀವು ಏನು?
ನ್ಯಾಯಾಲಯ ಏನು ಹೇಳಿದೆ ಅದಕ್ಕೆ ಬದ್ಧತೆ.
ಅದಕ್ಕೆ ನಾವು ಬದ್ಧದೇವ್ರಿ.
ಹೌದು, ಚೀಫ್ ಆಫೀಸರ್ಸ್
ನೀವು
ಎಲ್ಲ ಕಾಗದಪತ್ರ
ತಮ್ಮ ಹೆಸರು?
ನೇರವಾಗಿ ಆರೋಪ ಯಾರ ಮೇಲೆ ಮಾಡ್ತೀರಿ ಈಗ?
ಆಗ್ಬೇಕು ನೋಡ್ರಿ ಚೀಫ್ ಆಫೀಸರ್ಸ್. ಹಾಂ ನೋಡ್ರಿ, ಎಲ್ಲೇ ಉತ್ತಾರ ತಯಾರಾಗ್ಬೇಕಾರೆ ರಾಯಬಾಗದಾಗ ಆಗೋದಿಲ್ಲ ರೀ, ನಮ್ಮ ಮನ್ಯಾಗ ಆಗೋದಿಲ್ಲ. ಆಗ ಹೌದು, ಚೀಫ್ ಆಫೀಸರ್ ಪಂಚಾಯತ್ ಆಗಲಿ ಚೀಫ್ ಆಫೀಸರ್ಸ್ ಆಫೀಸ್ನಾಗ ಆಗ್ಬೇಕು.
ತಮ್ಮ ಹೆಸರು?
ಆನಂದ್ ರುದ್ರಗೌಡ ಉಮ್ರಾಣಿ.
ಅವ್ರಿಗೆ ನಾನು ಅಭಿಷೇಕ್ ಪಾಂಡೆ, ಮುಖ್ಯಾಧಿಕಾರಿ, ಪುರಸಭೆ ಹಾರುಗೇರಿ.
ಜೋರ್ಲೆ ಸರ್.
ಇವತ್ತಿನ ದಿವಸ ಇದು ಅಂಬೇಡ್ಕರ್ ಸರ್ಕಲ್ನಲ್ಲಿ ಒಂದು ಆಸ್ತಿ ವ್ಯಾಜ್ಯ ಇರೋದ್ರಿಂದ ಎಲ್ಲ ಒಂದು ಧರಣಿ ಕೂತಿದ್ದಾರೆ. ಈ ಬಂದು ಸ್ಥಳಕ್ಕೆ ನಾವು ಪರಿಶೀಲನೆ ಮಾಡಿದಾಗ ಒಂದು ಆಸ್ತಿಗೆ ಇಬ್ರು ಜನ ಇದು ಮಾಡ್ತಿದ್ದಾರೆ, ತಕರಾರು ಮಾಡ್ತಿದ್ದಾರೆ. ಆಮೇಲೆ ಇದು ನ್ಯಾಯಾಲಯದಲ್ಲಿ ಇರುವುದರಿಂದ ಇದು ಡೈಲಿ ತಿಂಗಳಕ್ಕೊಮ್ಮೆ 15 ದಿವಸಕ್ಕೊಮ್ಮೆ ಸಮಸ್ಯೆನೇ ಆಗಿ ಬಂದೇ ಅದ. ಅದು ಇಬ್ರು ಜಗಳದಾಗ ಸಮಸ್ಯೆ ಆಯ್ತು. ಅದಕ್ಕೆ ಬೇಡ ಬೇಡ ಸರ್ಕಾರಕ್ಕೆ ತೊಗೊಂಡ್ಬಿಟ್ರೆ ಅದು ಮುಂದೆ ಏನು ಇತ್ಯರ್ಥ ಆಗ್ತದ ಆಗ್ತದೆ.
ಅಲ್ಲ, ಈಗ ಮುಂದಿನ ದಿನಮಾನ ಈಗ ಏನ್ ಮಾಡ್ಬೇಕು ಸರ್? ಈಗ ನ್ಯಾಯಾಲಯದಾಗ ಐ ಸರ್.
ಈಗ ಅದು ನ್ಯಾಯಾಲಯದಾಗದ ತಹಶೀಲ್ದಾರ್ ಹಿಂಗೆ ಮತ್ತೆ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗತ್ತದ ರೀ. ಅವ್ರು ನಮ್ಮ ಆಸ್ತಿ ಅಂತ ಅವ್ರು ಹೇಳ್ತಾರೆ, ನಮ್ಮ ಆಸ್ತಿ ಅಂತ ಇವ್ರು ಹೇಳ್ತಾರೆ.
ಅದೇ ಸರ್, ಇಲ್ಲಿ ಪ್ರತಿಭಟನೆ ಸರ್ ಅಂಬೇಡ್ಕರ್ ಆಮೇಲೆ ಸಂಘಟನೆ ಸರ್ಕಾರ.
ಅದೇ ಸರ, ಈಗ ಅವ್ರು ನಮ್ಗೆ ನ್ಯಾಯ ಒದಗಿಸ್ರಿ ಅಂತ ಅವ್ರದ್ದು ಅದ ರೀ. ನಮ್ಗೆ ಉತ್ತಾರ ಹೆಂಗೆ ಕೊಟ್ರಿ ಅಂತ ನೀವು ಮತ್ತೆ ಮೊದಲಿಂದ ಬಂದಿದ್ದದ ರೀ, ಅದು 20-30 ವರ್ಷದಿಂದ ಬಂದಿದ್ದದ. ಅದಕ್ಕೆ ನಾ ಈಗ ತಹಶೀಲ್ದಾರ್ ಸಾಹೇಬ್ರ ಜೋಡಿ ಮಾತಾಡಿ ಅದಕ್ಕೆ ಸರ್ಕಾರಕ್ಕೆ ಅದೇ ನೋಡ್ತೇನೆ ರೀ.
ಸರ್ಕಾರ ಇದ್ರಾಗ ಕಬ್ಜಾ ತಗೋತಿರ ಸರ್, ಏನ ಅಂಗಡಿ ಬಿಡ್ತಾರೆ?
ಈಗ ನಾ ಡಿಸಿಷನ್ ತೊಗೊಳಕ್ ಆಗೋದಿಲ್ಲ, ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡ್ತೀನಿ, ಅವ್ರು ಏನು ಡಿಸಿಷನ್ ತೊಗೋತಾರ ಅದ್ರ ಮೇಲೆ.
Okay sir.
Thank you.
Okay.
Chief officer ADLR ಮಾಡಿಕೊಟ್ಟಿದ್ದ ನಕ್ಷೆ ನೋಡ್ಲಿ ಸರ, ಯಾರ್ದ ಆಸ್ತಿ ಎಲ್ಲಿ ಬರ್ತೈತೆ ಅಂತ ಒಂದು ಸ್ವಲ್ಪ ಎನ್ಕ್ವೈರಿ ಮಾಡಲಿ, ತನಿಖೆ ಮಾಡಲಿ ಹೇಳಿ. ನಾವ ಖರೀದಿ ಮಾಡಿದ ಜಾಗ ಐತಿ ಸರ, ಮಾಲಕರು ಕೊಟ್ಟಾರು, ನಾವು ತಗೊಂಡಿದ್ವು, ನಮ್ಮ ಕಬ್ಜಾದಾಗ ಐತಿ, ನಾವು ಇರೋರು.
ಇಲ್ಲ, ಈಗ ಹೇಳ್ತಾರೆ, ಇದ್ರ ಬಗ್ಗೆ ಏನು?
ನೋಡ್ರಿ, ನಾವು ಬಡ ಮನುಷ್ಯ ಅದೀನಿ, ನಾ ಕಂಡಪಟ್ಟಿ ಬಡ್ಡಿ ಕೊಟ್ಟು ಕ್ಯಾಶಿಂದ ದುಡ್ಡು ಹಾಕಿ ನಾ ತಗೊಂಡಿನಿ. ಈಗ ನಮ್ಗೆ ಅದು ಇರ್ಲಿಕ್ಕಂತಂದ್ರೆ ಗತಿ ಇಲ್ಲ, ನಾವು ವಿಷ ಕುಡಿದು ಸಾಯ್ಬೇಕಾಕೈತಿ ಅಷ್ಟ.
ಇದನ್ನ ಎಡವಟ್ಟು ಮಾಡಿದಾರ ಯಾರ್ರಿ?
ಎಡವಟ್ಟು ಮಾಡಿದವ್ರು ಯಾರೂ ಮಾಡಿಲ್ರಿ. ಎಡವಟ್ಟು ಅವರು ತಾವ ಮಾಡ್ಕೊಂಡಾರ. ಉಮ್ರಾಣಿ ಫ್ಯಾಮಿಲಿದವ್ರ ತಾವ ಎಡವಟ್ಟು ಮಾಡ್ಕೊಂಡಾರ. ಡೋಂಗಿ ಇವ್ರಿಗೆ ಸ್ವಂತ ಅಲಾಟ್ಮೆಂಟ್ ಆಗಿಲ್ಲ, ಅದ ಕಬ್ಜಾದಾಗ ಇರುತ್ತೆ ಸರ್.
ನೀವು ಬಿಟ್ಟು ಕೊಡಂಗಿಲ್ಲ?
ನಾ ಬಿಟ್ಟು ಕೊಡಂಗಿಲ್ರಿ. ನಾ ಖರೀದಿ ಮಾಡ್ಕೊಂಡ, ನಾ ಹೆಂಗ್ ಬಿಟ್ಟು ಕೊಡ್ಲಿ? ಇವ್ರ ಅಲ್ಲ, ಇವ್ರ ನನ್ನಂಗ ಆದೇಶ ಆತಂದ್ರ ನಾ ತಗೋತೀನಿ, ಅವ್ರಂಗ ಆದೇಶ ಆದ್ರ ನಾ ಬಿಟ್ಟು ಬಿಡ್ತೀನಿ.
ತಮ್ಮ ಹೆಸರು? ತಮ್ಮ ಹೆಸರೇನು?
ಬುರಾನ್ ಸಾಬ್ ಶೇಖ್.
ಆದ್ರೆ ಇದಕ್ಕೆ ಸ್ಟೇ ಇಲ್ಲ ಅಂತ ನೀವು ಹೇಳ್ತೀರಿ. ಸ್ಟೇ ಇಲ್ಲ ಅಂತ ಮಾಲಕಕ್ಕೆ ಕೇಳ್ರಿ, ಯಾವ ಜಾಗ ಅದ ನೀವು ತಗೊಂಡು ನಿಮ್ದು ನೀವು ವ್ಯವಹಾರ ಮಾಡ್ರಿ. ನಿಮ್ ಜಾಗ ಇದ್ರೆ ನಮಗೆ ಯಾಕೆ ಕೇಳ್ತೀರಿ?
ಸರ, ಇದು ಚೆಕ್ ಬಂದಿ.
ನಿಮ್ದು ಸ್ಟೇ ಬತ್ತಂದ್ರೆ ಅಟ್ಟೆ ನಾವು ಮಾತಾಡೋರು, ಅಟ್ಟೆ ನಾವು ಪ್ರೊಟೆಕ್ಷನ್ ತಗೋಬೇಕು, ನಾವು ಇದು ಮಾಡ್ಬೇಕು. ಅದೇ ಆ ನಂಬರ್ಗೆ ಇಲ್ಲ ಅಂತ ಹೇಳ್ತಾರೆ.
ಐತ್ರಲ್ಲ ಸರ್, ಇಲ್ಲಿ ಮೆನ್ಷನ್ ಐತೆ ನೋಡ್ರಿ.
ಸ್ಟೇ ಇಲ್ರಿ ಸರ್.
ಇದು ನೋಡ್ರಿ, ನಂಬರ್ ಯಾವ್ದು ನೋಡ್ರಿ ಸರ್.
ನೋಡ್ರಿ, ಚಕಬಂದಿ ಯಾವ್ದಾರ ಹಾಕಿ ಯಾರ್ದಾರ ಇಲ್ಲಿ.
ನಾ ಕಾನೂನು ಸಲಹೆ ತಗೊಂಡು ಮಾಡ್ಬೇಕು.
ನೀವು ಅಧಿಕಾರಿ ಇರ್ಬೇಕು ಇದಕ್ಕೆ. ಶಿಕ್ಷಕರು ನಮ್ಮ ಜಾಗ ನಿಮ್ಮ ಜಾಗ ನಿಮ್ಮ ಜಾಗ ನಮ್ಮ ಜಾಗ ಬಡದಾಡಕತ್ತಾರಂದ್ರ ನಿಮ್ಮದೇ ಜಾಗ ಇಲ್ಲ, ಒಂದು ಪೊಲೀಸ್ ಸ್ಟೇಷನ್ ಕಟ್ಟಕ್ ಜಾಗ ಇಲ್ಲ ನಮಗಿಲ್ಲ.
ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡಿ.
ನೋಡ್ರಿ ಸರ್, ನೋಡ್ರಿ.
ಸರ್ವೆ ಮಾಡಿರಲ್ಲ, ಯಾರ ಜಾಗ ಬೇರೆ ಐತ್ರಿ, ಕಟ್ಟೋರ್ ಬೇರೆ ಅದ ಸೈಜ್ ನೋಡ್ರಿ ಸರ್. ಒಂದ್ ನಿಮಿಷ.
ಏ ಮಳಪಣ ಸರ್, ಒಂದ್ ಕೆಲಸ ಮಾಡ್ರಿ. ಕೋರ್ಟ್ನ್ಯಾಗ ನಡ್ದೈತಿ, ಎಲ್ಲಾ ಜೋಡ್ನ ಅವ್ರ ಮನೆಗೆ ಕಳಿಸ್ಬಿಡ್ರಿ. ತಹಸೀಲ್ದಾರ್ ಕಬ್ಜಾ ಕೊಡ್ರಿ. ಯಾವ ಕೋರ್ಟಿನ ಆರ್ಡರ್ ಮಾಡ್ಕೊಂಡು ನಾವು ಬಂದು ತಗೊಂಡ್ ಹೋಗ್ಲಿ.
ಆರ್ಡರ್ ಮಾಡ್ರಲ್ಲ
ಅಲ್ಲೇ ನಾವು ಹಂಗೆ ಮಾಡಿ ಕಳಿಸ್ಬಿಡ್ರಿ.
ಮಾಡಿ ಮಾಡಿ
ಯಾರು ಬೇಡ.
ಅಧಿಕಾರಿ ಮಾಡ್ತಾರೆ ನಿಮ್ಗೆ ಐತಲ್ಲ ಅಥಾರಿಟಿ ಇದನ್ನ.
ಇಲ್ಲಾಂದ್ರೆ ಸುಮ್ಮನೆ ದಿನ ಎಲ್ಲ ಇಶ್ಯೂ ಆಗ್ತೈತಿ, ಕಿರಿಕಿರಿ ಆಗ್ತೈತಿ ಎಲ್ಲ.
ಮಾಡ್ರಿ ಮಾಡಿ.
ಅವರು ಬೇಡ ಇವರು ಬೇಡ ಸರ್, ಸೀಸ್ ಮಾಡ್ಕೊಂಡ್ಬಿಡ್ರಿ.
ಅಷ್ಟ್ ಮಾಡ್ಬಿಡ್ರಿ, ಬೆಸ್ಟ್ ಕೆಲಸ ಅದ.
ಏನ್ ನಿಮ್ದು ಏನ್ ಕಂಪ್ಲೇಂಟ್ ಬೇಕಾಗಿಲ್ಲ ಅದಕ್ಕೆ ನಮಗೆ.
ಏನ
ನಾವು ಕಳಿಸ್ತೀವಿ.
ಅಷ್ಟೇ ಮಾಡ್ಕೊಂಡ್ಬಿಡಿ ಸರ್.
145 145 CrPC ಹಾಕಿ.
ಎಲ್ಲಾರು.